ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಗಣಿತದಲ್ಲಿ ವಿನ್ಯಾಸಗಳು 6ನೇ ತರಗತಿಯ ಪಾಠದ ಈ ಪಾಠ ಆಧಾರಿತ ಒಂದಷ್ಟು ಪ್ರಶ್ನೆಗಳನ್ನು ತಿಳ್ಕೊಂಡಿದ್ವಿ. ಸೊ ಈ LBA ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತಕ್ಕಂಥ ಒಂದು ವಿಭಾಗದಲ್ಲಿ DSERTCಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಈ ಎಲ್ಲ ಪ್ರಶ್ನೆಗಳು ಮುಂದಿನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗಿದೆ ಹಾಗೂ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಯೂಸ್ಫುಲ್ ಇದೆ ಅಂತ ಹೇಳ್ತಾ, ಇದು ಎರಡನೇ ವಿಡಿಯೋ, ಅದರ ಕಂಟಿನ್ಯೂಡ್ ಪಾರ್ಟ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಅವುಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಮುಂದುವರಿದು ಇನ್ನಷ್ಟು ಪ್ರಶ್ನೆಗಳನ್ನು ನಾವಿಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ನಾನು ಕಳೆದ ವಿಡಿಯೋದಲ್ಲಿ 30 ಪ್ರಶ್ನೆಗಳನ್ನು ನಾನು ಸಾಲ್ವ್ ಮಾಡಿದ್ದೆ. ಎಸ್, 31 ಪ್ರಶ್ನೆಗಳಾಗಿತ್ತು. ಈಗ ನಂತರದ ಪ್ರಶ್ನೆಗಳು ಯಾವಪ್ಪ ಅಂತಂದರೆ, 32ನೇ ಪ್ರಶ್ನೆ ಸಂಖ್ಯಾ ಶ್ರೇಣಿ, ಇದನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಇವುಗಳನ್ನು ವ್ಯಾಖ್ಯಾನಿಸಿ, ಅದರಲ್ಲಿ ಪ್ರಶ್ನೆ ಸಂಖ್ಯಾ ಶ್ರೇಣಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಈ ಸಂಖ್ಯಾ ಶ್ರೇಣಿ ಅಂದರೆ ಏನು ಅಂತ ಹೇಳ್ಬಿಟ್ಟು ತುಂಬ ಸಿಂಪಲ್ ಆಗಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಸಂಖ್ಯಾ ಶ್ರೇಣಿ ಅಂತ ಹೇಳಿದರೆ ಏನಪ್ಪ ಈ ಸಂಖ್ಯಾ ಶ್ರೇಣಿ ಅಂತ ಹೇಳಿದರೆ, ನಿರ್ದಿಷ್ಟ ಸಂಖ್ಯಾ ವಿನ್ಯಾಸವನ್ನು ಹೊಂದುವಂತಹ ಸಂಖ್ಯೆಗಳನ್ನು, ಅಂದರೆ ಯಾವುದೋ ಒಂದು ಸಂಖ್ಯೆ, ನಿರ್ದಿಷ್ಟ ಸಂಖ್ಯಾ ವಿನ್ಯಾಸಗಳು. ಫಾರ್ ಎಕ್ಸಾಂಪಲ್ ಒಂದೊಂದೇ ಜಾಸ್ತಿ ಆಗಿದೆ ನೋಡಿ, 2, 3, 4 ಆ ರೀತಿ. ಅದನ್ನು ನಾವೇನಂತ ಕರಿತೀವಿ? ಸಂಖ್ಯಾ ಶ್ರೇಣಿ ಅಂತ ಕರಿತೀವಿ. ನಿರ್ದಿಷ್ಟ ಸಂಖ್ಯಾ ವಿನ್ಯಾಸವನ್ನು ಹೊಂದಿರುವ ಸಂಖ್ಯೆಗಳ ಶ್ರೇಣಿಯನ್ನು ಸಂಖ್ಯಾ ಶ್ರೇಣಿ ಅಂತ ಕರಿತೀವಿ. ಹಾಗೆ ಆಕೃತಿ ಶ್ರೇಣಿ ಅಂತ ಕೇಳಿದ್ದಾರೆ. ಸೊ ಆಕೃತಿ ಶ್ರೇಣಿ ಅಂದರೆ ಏನು ಅಂತ, ನಿರ್ದಿಷ್ಟ ಆಕೃತಿಗಳ ವಿನ್ಯಾಸವನ್ನು ಹೊಂದಿರುವ ಸರಣಿಯನ್ನು ಆಕೃತ ಶ್ರೇಣಿ ಅಂತ ಕರೀತಾರೆ. ನಿರ್ದಿಷ್ಟ ಆಕೃತಿಗಳ ವಿನ್ಯಾಸ, ನೀವಾಗಲೇ ನೋಡಿದರೆ ಟ್ರಯಾಂಗಲ್ಗಳು ಉಲ್ಟಾ ಆಗಿದ್ದು ಬಂದಿರತಕ್ಕಂಥದ್ದು. ಸೊ ಆ ರೀತಿ ನಿರ್ದಿಷ್ಟ ಆಕೃತಿಗಳ ವಿನ್ಯಾಸವನ್ನು ಹೊಂದಿರುವ ಸರಣಿಯನ್ನು ಆಕೃತಿ ಶ್ರೇಣಿ ಅಂತ ಕರೀತಾರೆ. ನೆಕ್ಸ್ಟು ತ್ರಿಕೋನೀಯ ಸಂಖ್ಯೆಗಳು. ನಿರ್ದಿಷ್ಟ ಸಂಖ್ಯೆಯ ಚುಕ್ಕೆಗಳನ್ನು ಬಳಸಿ ತ್ರಿಭುಜದಂತೆ ಜೋಡಿಸಬಹುದಾದ ಸಂಖ್ಯೆಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಅಂತ ಕರಿತೀವಿ. ಈ ಹಿಂದೆ ನಾವು ತ್ರಿಕೋನೀಯ ಸಂಖ್ಯೆಗಳು ಯಾವ್ಯಾವು ಅನ್ನೋದನ್ನು ಕೂಡ ನೋಡಿದ್ದೀವಿ. ನೆಕ್ಸ್ಟು ವರ್ಗ ಸಂಖ್ಯೆಗಳು. ವರ್ಗ ಸಂಖ್ಯೆಗಳು ಅಂದರೆ ಒಂದು ಪೂರ್ಣಾಂಕವನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವ ಸಂಖ್ಯೆಗಳನ್ನು ವರ್ಗ ಸಂಖ್ಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ 2 2 4, 3 3 9, ಈ ಥರ 4, ಹೌದಾ? ಹಾಗೆಯೇ 3 3 9, 4 4 16, 5 5 25, ಆ ರೀತಿಯ ಸಂಖ್ಯೆಗಳನ್ನು ವರ್ಗ ಸಂಖ್ಯೆಗಳು ಅಂತ ಕರಿತೀವಿ. ನೆಕ್ಸ್ಟು ಘನ ಸಂಖ್ಯೆಗಳು. ಒಂದು ಪೂರ್ಣಾಂಕವನ್ನು 3 ಬಾರಿ ಗುಣಿಸಿದಾಗ ಬರುವಂತಹ ಸಂಖ್ಯೆಯನ್ನು ಘನ ಸಂಖ್ಯೆ ಅಂತ ಕರಿತೀವಿ. ಸೊ ತುಂಬ ಸಿಂಪಲ್ ಆದಂತಹ ಉತ್ತರ ಅದು. ನೆಕ್ಸ್ಟು ಮುಂದಿನ ಪ್ರಶ್ನೆಗಳು, ಕೆಳಗಿನ ಲೆಕ್ಕಗಳನ್ನು ಮಾಡಿರಿ ಅಂತ ಕೊಟ್ಟಿದ್ದಾರೆ. ಸಂಖ್ಯಾ ವಿನ್ಯಾಸ ಎಂದರೇನು?
ನೋಡಿ, ನಾನು ಆಗಲೇ ಹೇಳಿದಂಗೆ ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸಿ ರೂಪಿಸಿದ ಸಂಖ್ಯಾ ಸರಣಿಯನ್ನು ಸಂಖ್ಯಾ ವಿನ್ಯಾಸ ಅಂತ ಕರೀತಾರೆ. ಸೊ ಏನಂತ ಕರೀತಾರೆ? ನಿರ್ದಿಷ್ಟ ನಿಯಮವನ್ನು ಅನುಸರಿಸಿ ರೂಪಿಸಿದ ಸಂಖ್ಯಾ ಸರಣಿಯನ್ನು ಸಂಖ್ಯಾ ವಿನ್ಯಾಸ ಅಂತ ಹೇಳಿ ಕರೀತಾರೆ. ಹಾಗೆಯೇ ಇಲ್ಲಿ ಈ ವಿನ್ಯಾಸದ ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳಿದರೆ 3, 6, 9, 12. ಮೂರೊಂದಲೇ 3, ಮೂರೆರಡು 6, ಮೂರು ಮೂರು 9, ಮೂರು ನಾಲ್ಕು 12, ಮೂರೈದು 15. ಸೊ 15 ಉತ್ತರ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್ನು 2, 4, 6, 8, 10. ಸೊ ಈ ವಿನ್ಯಾಸದಲ್ಲಿನ ಬಳಸಿದ ನಿಯಮ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ 2, 4, 6, 8, 10 ಏನಾಗ್ತಿದೆ ಅಲ್ಲಿ ಎರಡೆರಡು ಜಾಸ್ತಿ ಆಗ್ತಾ ಇದೆ. ಯಾವ ನಿಯಮ ಅಂತ ಕೇಳಿದ್ದಾರೆ ಅವರು. ಹಿಂದಿನ ಸಂಖ್ಯೆಗೆ ಎರಡನ್ನು ಕೂಡಿ ಮುಂದಿನ ಸಂಖ್ಯೆಯನ್ನು ಪಡೆಯುವುದು. ಯಾವ ನಿಯಮ? ಹಿಂದಿನ ಸಂಖ್ಯೆಗೆ ಎರಡನ್ನು ಕೂಡಿ ಮುಂದಿನ ಸಂಖ್ಯೆಯನ್ನು ಪಡಿತಕ್ಕಂಥ ನಿಯಮ. ನೆಕ್ಸ್ಟು ಬಿಟ್ಟು ಹೋದ ಸಂಖ್ಯೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 65, 10 ಜಾಸ್ತಿಯಾಗಿ 75, ಆಮೇಲೆ ಇಲ್ಲಿ ಏನು ಬರಬೇಕು 85, ನೆಕ್ಸ್ಟು 95. ಸೊ ಬಿಟ್ಟು ಹೋದ ಸಂಖ್ಯೆ 85. ಇದರ ನಿಯಮ ಬರೀರಿ ಅಂತ ಕೊಟ್ಟಿದ್ದಾರೆ. 2, 4, 8, 16, 32. ನೋಡಿ, ಎರಡು ಎರಡಲೆ 4, ನಾಲ್ಕು ಎರಡಲೆ 8, ಎಂಟು ಎರಡಲೆ 16, 16 ಎರಡಲೆ 32. ಅಂದರೆ ಏನಾಗ್ತಿದೆ, ಎರಡೆರಡು ಗುಣಾಕಾರ ಆಗ್ತಾ ಇದೆ ಅಲ್ಲಿ, ಹೌದಲ್ವಾ? ಸೊ ಗುಣಾಕಾರ ಹೇಗೆ ಮಾಡಿದರೆ ಹಿಂದಿನ ಸಂಖ್ಯೆಗೆ ಎರಡನ್ನು ಗುಣಿಸಿದ್ದೀವಿ. ಅದೇ ರೀತಿ ಮುಂದಿನ ಒಂದು ಸಂಖ್ಯೆಗಳನ್ನು ನೋಡೋಣ. 3, 9, 27, 81. ನಿಯಮ ಮೂರೊಂದಲೇ 3, ಮೂರು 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 9, ಒಂಬತ್ತು ಮೂರು 27, 27 ಮೂರು 81. ಅಂದರೆ ಹಿಂದಿನ ಸಂಖ್ಯೆಗೆ ಮೂರನ್ನು ಗುಣಿಸಿರಿ. ಸೊ ಮಲ್ಟಿಪ್ಲೈಡ್ ಬೈ 3, ಮೂರರಿಂದ ನಾವೇನು ಮಾಡ್ತಾ ಇದೀವಿ, ಎಲ್ಲ ಸಂಖ್ಯೆಗಳಿಗೆ ಗುಣಾಕಾರ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಈ ಕೆಳಗಿನ ಲೆಕ್ಕಗಳನ್ನು ಮಾಡಿರಿ ಅಂತ ಕೊಟ್ಟಿದ್ದಾರೆ. ಸೊ ಲೆಕ್ಕಗಳು ಈ ರೀತಿ ಇದೆ. ಈ ಶ್ರೇಣಿಯ ಮುಂದಿನ ಎರಡು ಪದಗಳನ್ನು ಬರೀರಿ. ನೋಡಿ, ಎ ಬಿ ಇಲ್ಲ ಸಿ, ಸಿ ಡಿ ಇಲ್ಲ ಇ, ಎಫ್ ಇಲ್ಲ G, E F G, H ಇಲ್ಲ I, I ಬರುತ್ತೆ, E F G H I, J ಇಲ್ಲ ಕೆ ಅಂತ ತಿಳ್ಕೊಳ್ಳೋಣ. ಸೊ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಎ ಬಿ ಇಲ್ಲ ಸಿ, ಸಿ ಇಲ್ಲ A B C D E F G, H ಇಲ್ಲ I, J ಇಲ್ಲ ಕೆ, ಅಂದರೆ ಒಂದೊಂದು ಸ್ಕಿಪ್ ಮಾಡಿದ್ದಾರೆ. ನೆಕ್ಸ್ಟ್ 2, 4, 6, 8, 10. ಸೊ ನೆಕ್ಸ್ಟ್ ನಂಬರ್ ಯಾವುದು ಅಂತ ಹೇಳಿದ್ರೆ 10, 10, ಆಮೇಲೆ 12, ಎರಡೆರಡು ಜಾಸ್ತಿ ಆಗ್ತಾ ಹೋಗಿದೆ ಅಲ್ವಾ, 12. I 10 ಮತ್ತು ಕೆ 12 ಇವೇ ಇದಕ್ಕೆ ಸರಿಯಾದ ಉತ್ತರಗಳಾಗುತ್ತೆ.
ನೆಕ್ಸ್ಟ್ ಬಿಟ್ಟು ಹೋದ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಕ್ವಶನನ್ನು ನೋಡ್ಬೋದು, ತುಂಬ ಸಿಂಪಲ್ ಆಗಿ. 1 3 ಡ್ಯಾಶ್ 7 9, 1 2 3, 4 5. ಸೊ ಇಲ್ಲಿ 5, 6 ಇಲ್ಲ 7, 8 ಇಲ್ಲ 9, 10 ಇಲ್ಲ 11. ಸೊ ಇವೇ ಬಿಟ್ಟು ಹೋದವು, 5 ಮತ್ತು 11. Blue green red, blue green red ಮತ್ತು ಬ್ಲೂ ಸ್ಟಾರ್ಟ್ ಆಗುತ್ತೆ. ಮುಂದಿನ ಎರಡು ಪದಗಳನ್ನು ಬರೀರಿ ಅಂತ ಹೇಳಿದರೆ ಗ್ರೀನ್ ಆದಮೇಲೆ ರೆಡ್ಡು ಮತ್ತು ಬ್ಲೂ, ಇಲ್ಲೂ ಕೂಡ ರೆಡ್ಡು ಮತ್ತು ಬ್ಲೂ ಅಂತ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಅದೇ ಪ್ಯಾಟರ್ನಲ್ಲಿ ಅದು ಕಂಟಿನ್ಯೂ ಆಗುತ್ತಲ್ವಾ. 3 6 12 24 ಈ ಸರಣಿಯ ಮುಂದಿನ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ, ಕಂಡುಹಿಡಿಯುವ ನಿಯಮವನ್ನು ಬರೆಯಿರಿ. ಸೊ ಏನು ಮಾಡಿದ್ದಾರೆ ಇಲ್ಲಿ ನೋಡಿ, ಯಾವ ಒಂದು ನಿಯಮವನ್ನು ಬಳಸಿದ್ದಾರೆ ಅಂತಕ್ಕಂಥದ್ದನ್ನು ನೋಡೋಣ. ಸರಣಿಯಲ್ಲಿ ಎರಡರಿಂದ ಗುಣಿಸಿ ಮುಂದಿನ ಸಂಖ್ಯೆಯನ್ನು ಬರೆಯುವುದು ಅಥವಾ ದ್ವಿಗುಣಗೊಳಿಸಿ ಬರೀತಕ್ಕಂಥದ್ದು. ಅಂದರೆ ಹೇಗೆ, ಇದಕ್ಕೆ ಎರಡನ್ನು ಗುಣಿಸಿ 3 ಎರಡಲೆ ಏನಾಗುತ್ತೆ 6, 6 ಎರಡಲೆ ಏನಾಗುತ್ತೆ 12, 12 ಎರಡಲೆ ಏನಾಗುತ್ತೆ 24. ಸೊ ಎರಡನ್ನು ಗುಣಿಸ್ತಾ ಹೋಗಿದ್ದಾರೆ, ಸಂಖ್ಯೆಗೆ ಮುಂದಿನ ಸಂಖ್ಯೆಗೆ ಎರಡನ್ನು ಗುಣಿಸ್ತಾ ಹೋದರೆ ಉತ್ತರಗಳು ಬರುತ್ತೆ, ಅದೇ ಅದರ ನಿಯಮ. ನೆಕ್ಸ್ಟು ಈ ಒಂದು ಶ್ರೇಣಿಯ ನಿಯಮವನ್ನು ಸೂಚಿಸಿ ಅಂತ ಕೊಟ್ಟಿದ್ದಾರೆ. 9 18 27 36, 9 1 9, 9 2 18, 9 3 27, 9 4 36, 9 5 45 ಬರುತ್ತೆ. ಸೊ ಅಂದರೆ 9ರ ಗುಣಕಗಳು ಬರುತ್ತಿಲ್ಲಿ. ಅಂದರೆ ನೀವು ನಿಯಮ ಏನಂತ ಬರೀಬೇಕು? ಎಸ್, ಅದೇ 9ರ ಗುಣಕಗಳು ಅಂತ ಬರುತ್ತೆ. ನೆಕ್ಸ್ಟ್ 48ನೇ ಪ್ರಶ್ನೆ, 1 2 4 7 11 ಈ ಸರಣಿಯ ಮುಂದಿನ ಸಂಖ್ಯೆ ಯಾವುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಈ ಸಂಖ್ಯೆಯಲ್ಲಿ ಮುಂದಿನ ಸಂಖ್ಯೆ ಯಾವುದು ಅಂತ ನೋಡೋಕ್ಕಿಂತ ಮುಂಚೆ ಅಲ್ಲಿ ಏನು ಮಾಡಿದ್ದಾರೆ, ಒಂದೊಂದೇ ಸಂಖ್ಯೆಯನ್ನು ಕೂಡ್ತಾ ಹೋಗಿದ್ದಾರೆ. ಇಲ್ಲಿ 1, ಅದಕ್ಕೆ 1 ಕೂಡಿದರೆ 2, 2 ಮತ್ತು 2 ಕೂಡಿದರೆ 4, 4ಕ್ಕೆ ಏನು ಮಾಡಿದ್ದಾರೆ, 1ಕ್ಕೆ 2 ಕೂಡಿದ್ದಾರೆ, ಆಮೇಲೆ 2ಕ್ಕೆ 2 ಕೂಡಿದ್ದಾರೆ, ನೆಕ್ಸ್ಟು 4ಕ್ಕೆ 3ನ್ನು ಕೂಡಿದ್ದಾರೆ. ಅಂದರೆ ಒಂದು ಸಾರಿ 1, ಆಮೇಲೆ 2 ಕೂಡ್ತಾರೆ, ಆಮೇಲೆ 3 ಕೂಡ್ತಾರೆ, 4 3 7, 7ಕ್ಕೆ 4 ಕೂಡ್ತಾರೆ, 7 4 11, 11ಕ್ಕೆ 5 ಕೂಡಿದರೆ 16 ಬರುತ್ತೆ. ಅಂದರೆ ನಿಯಮ ಗೊತ್ತಾಗ್ತಿದೆ ನಿಮ್ಗೆ, ಒಂದೊಂದು ಸಂಖ್ಯೆಯನ್ನು ಹೆಚ್ಚು ಮಾಡ್ತಾ ಕೂಡ್ತಾ ಹೋಗಿದ್ದಾರೆ. ಸೊ ಮುಂದಿನ ಸಂಖ್ಯೆ 16, ಕೊಟ್ಟ ಸಂಖ್ಯೆಗೆ ಮುಂದಿನ ಸ್ವಾಭಾವಿಕ ಸಂಖ್ಯೆಯನ್ನು ಕೂಡಬೇಕು, ಅಂದರೆ ಸ್ವಾಭಾವಿಕ ಸಂಖ್ಯೆಯನ್ನು ಕೂಡ್ತಾ ಹೋಗಬೇಕು, ಅದೇ ಅದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟು ಇಲ್ಲಿ ಮುಂದಿನ ಸರಣಿಯ ಮುಂದಿನ ಆಕೃತಿ ಯಾವುದು ಅಂತ ಕೇಳಿದ್ದಾರೆ. ಇದು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಚಿತ್ರವನ್ನು ನೋಡಿ, ನೆಕ್ಸ್ಟ್ ಏನಾಗ್ತಿದೆ, ಸೇಮ್ ಟ್ರಯಾಂಗಲ್ ಮಾತ್ರ ಏನೂ ಚೇಂಜಸ್ ಆಗಲ್ಲ. ಸೊ ನೀವು ಟ್ರಯಾಂಗಲನ್ನು ಹಾಗೆ ಬರಿಬೋದು.
ಓಕೆ, ಇದೇನೋ ಪ್ರಾಬ್ಲಮ್ ಇಲ್ಲ, ಕಲರ್ ಕೂಡ ಅದೇ ಇರುತ್ತೆ. ಇನ್ನು ಈ ಆಕೃತಿಯನ್ನು ನೋಡಿ ಒಂದ್ಸರಿ, ನಿಮ್ಮ ಬಲಕ್ಕಿದೆ ಅದರದ್ದು, ಅಂದರೆ ಪಿ ಶೇಪಲ್ಲಿದೆ. ನೆಕ್ಸ್ಟ್ ಅದು ಕೆಳಗಡೆ ಬಂದಿದೆ, ಆಮೇಲೆ ಇಲ್ಲಿ ಎಡಕ್ಕೆ ಆ ಪಿ ಶೇಪ್ ಬಂದಿದೆ, ಹೌದಲ್ವಾ? ಅಂದರೆ ಏನಾಗ್ತಾ ಇದೆ, ಅದು ಕ್ಲಾಕ್ ವೈಸ್ ರೊಟೇಟ್ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಕ್ಲಾಕ್ ವೈಸ್ ರೊಟೇಟ್ ಆಗ್ತಿದೆ ಅಂದರೆ ಇಲ್ಲಿಂದ ಮತ್ತೆ ಇದೇ ಆಕೃತಿ ಬರ್ಬೋದು, ಅಂದರೆ ಪಿ ಈ ರೀತಿ ಬರ್ಬೋದು. ಓಕೆ, ಅದಕ್ಕೆ ಸರಿಯಾದ ಉತ್ತರ ಸೊ ಅವ್ರು ಕೊಟ್ಟಿರೋದ್ರ ಪ್ರಕಾರ ಅದೇ ಥರ, ಬಟ್ ಅಲ್ಲಿ ಎಸ್ I think ಅದೇನೆ. ಬಟ್ ಇದು ಪ್ರಿಂಟ್ ಮಿಸ್ಟೇಕ್ ಆಗಿಲ್ಲ, ಇದೇ ಪ್ಯಾಟರ್ನ್ ಬಂದಿತ್ತು ಅಂದರೆ ಈ ಉತ್ತರ ಬರ್ತಾ ಇತ್ತು. ಬಟ್ ಇದು ಈ ರೀತಿ ಆ್ಯಂಟಿ ಕ್ಲಾಕ್ ವೈಸ್ ರೊಟೇಷನ್ ಆಗ್ತಾ ಇದೆ ಅಂತ ನಾವು ಅಂದ್ಕೋಬೋದು. ನೆಕ್ಸ್ಟು ವಿಹಾಂಕ ಸಂಖ್ಯೆಯ ನಿಯಮವನ್ನು ಬರೆಯಿರಿ. ವಿರಹಂಕ ಸಂಖ್ಯೆಯ ನಿಯಮವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಪ್ರತಿ ಸಂಖ್ಯೆಯು ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಆಗಿರುತ್ತದೆ. ಪ್ರತಿ ಸಂಖ್ಯೆಯು ಹಿಂದಿನ ಎರಡು, ಕಳೆದ ವಿಡಿಯೋದಲ್ಲಿ ಇದರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಿದ್ದೆ. ಪ್ರತಿ ಸಂಖ್ಯೆಯು ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಆಗಿರುತ್ತೆ, ಅದನ್ನು ನಾವು ವಿರಹಂಕ ಸಂಖ್ಯೆ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಸಮಸ್ಯೆಗಳನ್ನು ಬಿಡಿಸಿ. 51ನೇ ಪ್ರಶ್ನೆ, ದತ್ತ ಸರಣಿಯ ನಿಯಮ ಬರೆದು ಮುಂದಿನ 4 ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. 25, ಮತ್ತೆ 5 ಜಾಸ್ತಿಯಾಗಿ 30, ಮತ್ತೆ 5 ಜಾಸ್ತಿಯಾಗಿ, ಎಲ್ಲದಕ್ಕೂ ಕೂಡ 5 ಜಾಸ್ತಿ ಆಗಿದೆ. 40, 45, 50, 55. ಸೊ ಮುಂದಿನ ಸಂಖ್ಯೆಗಳು 50, 55, 60, 65. ಇದಕ್ಕೆ ನೀವೇನಂತ ಬರಿಬೋದು? ಪ್ರತಿ ಸಂಖ್ಯೆಗೆ 5ನ್ನು ಕೂಡಿಸಬೇಕು ಅಥವಾ 5ರ ಗುಣಕಗಳು, 25ರಿಂದ 5ರ ಗುಣಕಗಳು ಅಂತ ಬರೆದ್ರು ಕೂಡ ಕರೆಕ್ಟು. ನೆಕ್ಸ್ಟ್ 52ನೇ ಪ್ರಶ್ನೆ, 1, 2, 3, 5, 8, 13, 21 ಈ ಸಂಖ್ಯೆಗಳನ್ನು ಏನೆನ್ನುತ್ತಾರೆ ಮತ್ತು ಈ ಸಂಖ್ಯಾ ಶ್ರೇಣಿಯ ನಿಯಮವನ್ನು ಉದಾಹರಣೆ ಸಹಿತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ಏನಂತ ಕರೀತಾರೆ? ಇಲ್ಲಿ ನೋಡಿ, ನಾನು ಆಗಲೇ ನಿಮಗೆ ಹೇಳಿದೆ, ಅಲ್ಲಿ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಬಟ್ ಇಲ್ಲಿ ನೋಡಿ, 1 2 ಕೂಡಿದರೆ ಎಷ್ಟು ಬರುತ್ತೆ? 3 ಬರುತ್ತೆ. 3 5 ಕೂಡಿದರೆ 8 ಬರುತ್ತೆ, ಹೌದಲ್ವಾ? ಅಂದರೆ ಏನಾಗ್ತಿದೆ ಅಂದರೆ ಹಿಂದಿನ ಎರಡು ಸಂಖ್ಯೆಗಳನ್ನು ಕೂಡಿದಾಗ ಮುಂದಿನ ಸಂಖ್ಯೆಗಳು ಬರುತ್ತೆ ಅಂತ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಅದೇ ಪ್ಯಾಟರ್ನನ್ನು ತೋರಿಸಿದ್ದಾರೆ. ಈ ಕ್ಲಿಯರಾಗಿ ಅಬ್ಸರ್ವ್ ಮಾಡಿ ನೀವು, ಅದನ್ನು ನಾವು ಏನಂತ ಕರಿತೀವಿ ಅಂತ ನಾನು ಕಳೆದ ಒಂದು ಪ್ರಶ್ನೆಯಲ್ಲಿ ನಿಮ್ಗೆ ಹೇಳಿದ್ದೆ. ಸೊ 1 2 ಕೂಡಿದರೆ ಎಷ್ಟು ಬಂತು? 3. ಸೊ ನೆಕ್ಸ್ಟ್ ಇವೆರಡನ್ನು ಕೂಡಿದರೆ 5 2 3 5, 5 + 3 8, 8 + 5 13, 13 + 8 21. ಸೊ ಈ ರೀತಿ ಇವನ್ನ ನಾವು ಏನಂತ ಕರಿತೀವಿ? ವಿರಹಂಕ. ಆವಾಗಲೇ ನಾನು ಹೇಳ್ದಂಗೆ ವಿರಹಂಕ ಸಂಖ್ಯೆಗಳು ಅಂತ ಕರಿತೀವಿ, ಹೌದಲ್ವಾ? ಇಲ್ಲಿ ಪ್ರತಿ ಸಂಖ್ಯೆಯ ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಆಗಿರುತ್ತೆ ಅಂತ ನಾನು ನಿಮಗೆ ಆಲ್ರೆಡಿ ಹೇಳಿಬಿಡ್ತೀನಿ. ಇದಕ್ಕೇನೆ ಎಕ್ಸ್ಟ್ರಾ ಏನೂ ಇಲ್ಲ, ಇಷ್ಟನ್ನೇ ಬರೆದ್ರೆ ಸಾಕು.
ನೆಕ್ಸ್ಟ್ ಕ್ವಶನ್ನು, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ, ಈ ಸರಣಿಯ ಮುಂದಿನ ಸಾಲುಗಳನ್ನು ಬರೆದು ನಿಯಮವನ್ನು ಬರೆಯಿರಿ. ಸೊ ನೋಡ್ಬೋದು ಇಲ್ಲಿ 1 1 2 1 1 2 3 2 1. ಸೊ ನೆಕ್ಸ್ಟ್ ಪ್ಯಾಟರ್ನ್ ಏನು ಬರುತ್ತೆ? ಸೇಮ್ ಅಲ್ಲಿ ಲಾಸ್ಟಲ್ಲಿ 1, ಲಾಸ್ಟಲ್ಲಿ ಏನಿದೆ ಆ ಸಂಖ್ಯೆಗಳು ಒಂದೊಂದು ಸಂಖ್ಯೆ ಹೆಚ್ಚು ಮಾಡ್ತಾ ಹೋಗ್ಬೇಕು ನೀವು. ಆ ಪ್ಯಾಟರ್ನನ್ನು ಕಂಟಿನ್ಯೂ ಮಾಡಿ ಬರಿಬೋದು. ಅವ್ರೇನು ಕೊಟ್ಟಿದ್ರು ಅದೇನ್ನೇ ಕಂಟಿನ್ಯೂ ಮಾಡಿ. 1 2, ನೀವು 1 2, ಓಕೆ, ಮತ್ತು 3, ಮಧ್ಯದಲ್ಲಿ ಒಂದು 4 ಸೇರಿಸ್ಕೊಳ್ಳಿ, ಮತ್ತು 2 3 4, ಸಾರಿ 2 3, ಇಲ್ಲಿ 4 ಆದಮೇಲೆ ಏನು ಮಾಡಬೇಕು, ಮತ್ತು 3 2 1, ಅದೇ ಪ್ಯಾಟರ್ನ್ ಉಲ್ಟಾ ಆಗುತ್ತೆ. ಇಲ್ಲಿ 4 ಬರುತ್ತೆ, ಈಗ ಈ ಕಡೆ ಈ ಕಡೆ 3 ಬರುತ್ತೆ. ಸೊ ಅದನ್ನು ನೀವು ಬರಿಬೇಕಾಗುತ್ತೆ. ಇದಕ್ಕೆ ನೀವು ನಿಯಮ ಏನಂತ ಹೇಳ್ತೀರಾ? ಮುಂದಿನ ಸಾಲಿಗೆ ನಿಯಮ 1 ಸ್ಕ್ವೇರ್, 11 ಸ್ಕ್ವೇರ್, 111 ಸ್ಕ್ವೇರ್ ಮತ್ತು 1111 ಸ್ಕ್ವೇರ್ ಅಂತ ಆಗುತ್ತೆ ಅದು. ಅದರ ನಿಯಮ ಬರಿಬೇಕು ಅಂತ ಹೇಳಿದರೆ ನೀವು 1 square is equal to 1, 11 square is equal to 121, 111 square is equal to this answer and 1111 square is equal to ಈಗ ನಾವೇನು ಬರೆದ್ವಿ ಆ ಆನ್ಸರನ್ನು ನೀವು ಬರಿಬೇಕು. ಅದು ನಿಯಮ ಅದು. ನೆಕ್ಸ್ಟು ಈ ಒಂದು ಪ್ರಶ್ನಾ ಸರಣಿ ಅಥವಾ ಪ್ರಶ್ನಾ ಕೋಟಿಯ ಕೊನೆಯ ಪ್ರಶ್ನೆ, ತ್ರಿಭುಜ ಮತ್ತು 1, ತ್ರಿಭುಜ 2, ತ್ರಿಭುಜ 3, ಈ ಸರಣಿಯ 4 ಮತ್ತು 5ನೇ ಪದ ಬರೆದು ನಿಯಮವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ 4ನೇ ಪದ ತ್ರಿಭುಜ 4 ಆಗುತ್ತೆ. ಎಸ್, ತ್ರಿಭುಜ 4. ಮತ್ತೇನು ಕೇಳಿದರೆ 10ನೇ ಪದ ಕೇಳಿದರೆ ತ್ರಿಭುಜ 10 ಅಂತ ಆಗುತ್ತೆ. ಸೊ ಇದಕ್ಕೆ ಮೊದಲು ತ್ರಿಭುಜ ಆಕೃತಿ ಬರೆದು ಮುಂದಿನ ಸ್ವಾಭಾವಿಕ ಸಂಖ್ಯೆಗಳನ್ನು ಬರಿತಕ್ಕಂಥದ್ದು ಅದರ ಒಂದು ಆಕೃತಿಯ ನಿಯಮಗಳು ಅಷ್ಟೇ ಅಲ್ವಾ. ಸೊ ಇದು ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೋಬೇಕು. ಇನ್ನೂ ಕ್ವಶನ್ಸ್ ಇದ್ದಾವೆ, ಕ್ವಶನ್ಸ್ಗಳನ್ನು ನೋಡೋಣ. 55ನೇ ಪ್ರಶ್ನೆ ಏನಿದೆ? 1 7 19 37 ಈ ಷಡ್ಭುಜ ಸಂಖ್ಯೆಗಳನ್ನು ಚಿತ್ರಾತ್ಮಕವಾಗಿ ನಿರೂಪಿಸಿ ನಿಯಮ ಬರೆದು ಮುಂದಿನ ಎರಡು ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆ, ಇದನ್ನು ಚಿತ್ರದ ಮೂಲಕ ನಾವು ತೋರಿಸ್ಬೇಕು. ಅದರಲ್ಲಿ ಏನಾಗಿದೆ, 1 7 19 37 ಅಂತ ಕೊಟ್ಟಿದ್ದಾರಲ್ವಾ. ಸೊ ಒಂದನ್ನು ಒಂದು ಚುಕ್ಕೆ ಅಂತ ತೋರಿಸಿ, ಇನ್ನು 7 ಅಂತಕ್ಕಂಥದ್ದನ್ನು 7 ಚುಕ್ಕೆ ಅಂತ ನಾವು ತೋರಿಸ್ಬೇಕಾಗತ್ತೆ. ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಸ್, ಈ ರೀತಿಯಾಗಿ 1 1 ಚುಕ್ಕೆ ಮತ್ತು 7 7 ಚುಕ್ಕೆಗಳು, ಹಾಗೆ 19 19 ಚುಕ್ಕೆಗಳು. ನೋಡಿ, ಈ ರೀತಿ 3 3 3 3 ಬರೋ ಥರ 19 ಚುಕ್ಕೆ, ನೆಕ್ಸ್ಟು 37 ಚುಕ್ಕೆಗಳ ರೂಪದಲ್ಲಿ ನಾವು ಅದನ್ನು ಬರೆದಿರಬೇಕಾಗುತ್ತೆ.
ನೆಕ್ಸ್ಟ್ ಈ ಸಂಖ್ಯಾ ಶ್ರೇಣಿಯನ್ನು ಗಮನಿಸಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. 3, 6, 9, 12. ಸೊ 3, 6, 9, 12 ಏನಿದೆ ಈ ಸಂಖ್ಯಾ ಶ್ರೇಣಿಯಲ್ಲಿ ಅಂತ ನೀವು ನೋಡೋದಾದರೆ, ಮೊದಲಿಗೆ 3ನ್ನು ಕೂಡಿ ಮುಂದಿನ ಸಂಖ್ಯೆಯನ್ನು ಪಡಿತೀವಿ. ಸೊ 3ಕ್ಕೆ 3 ಕೂಡಿದರೆ 6, 6ಕ್ಕೆ 3 ಕೂಡಿದರೆ 9, 9ಕ್ಕೆ 3ನ್ನು ಕೂಡಿದರೆ 12. ಮೂರೊಂದಲೇ 3, ಮೂರೆರಡು 6, ಮೂರು ಮೂರು 9, ಮೂರು ನಾಲ್ಕಲೆ 12. ಸೊ ಅದು ನಿಯಮ, ನಿಮಗೆ ಸಂಖ್ಯೆಯ ನಿಯಮ ಏನಪ್ಪ ಅಂತಂದರೆ 3ರ ಗುಣಕಗಳು ಅಂತ ಬರಿಬೋದು. ಈ ಶ್ರೇಣಿಯ ಮುಂದಿನ 3 ಸಂಖ್ಯೆಗಳು ಮೂರ್ನಾಲ್ಕು 12, ಮೂರೈದ್ಲ 15, ಮೂರಾರ್ಲೆ 18, ಮೂರೇಳಲೆ 21. ನೆಕ್ಸ್ಟ್ ಈ ಸಂಖ್ಯೆಯಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ಹೇಗೆ ಕಂಡುಹಿಡಿಯುವೆ ಅಂತ. ಸೊ ಬಿಟ್ಟು ಹೋದ ಸಂಖ್ಯೆಯನ್ನು ಹಿಂದಿನ ಸಂಖ್ಯೆಗೆ ನಾವೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ 3ರಿಂದ 3ನ್ನು ಕೂಡ್ತೀವಿ, ಹಿಂದಿನ ಸಂಖ್ಯೆಗೆ 3ನ್ನು ಕೂಡ್ತೀವಿ. ಆಗ ಅದು ಯಾವ ಸಂಖ್ಯೆ ಬಿಟ್ಟೋಗಿದೆ ಅದು ನಮಗೆ ತಿಳಿಯುತ್ತೆ, ಹೌದಲ್ವಾ? ತುಂಬ ಸಿಂಪಲ್ ಆಗಿ ನಾವು ಅದನ್ನು ಅರ್ಥ ಮಾಡ್ಕೋಬೋದು. ಸೊ ಇದಿಷ್ಟು ಘಟಕ 1ರ ಎಲ್ಲ ಪ್ರಶ್ನೆಗಳನ್ನು ನಾನು ತಿಳಿಸುವಂಥ ಪ್ರಯತ್ನ ನಂದಾಗಿತ್ತು. ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. Thank you so much. Have a nice day.